ಹಾಯ್ ಕಲ್ಪಾಸ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ತುಂಬ ಮೃದುವಾಗಿ ಕುರುಂ ಕುರುಮ್ ಅನ್ನುವ ಚಟ್ಲಿ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳೋಣ ಬನ್ನಿ ಯಾವ ರೀತಿ ಅಂತ ಫಸ್ಟ್ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಾಕೊಳ್ತಾ ಇದ್ದೀನಿ ಕರೆಕ್ಟಾಗಿ ಅಳತೆ ನೋಡ್ಕೊಳ್ಳಿ ಒಂದು ಕಪ್ಪು ಕಡಲೆ ಹಾಕಿದ್ದೀನಿ ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ಇವಾಗ ಕಡಲೆನ ತುಂಬ ನುಣ್ಣಗೆ ಇದನ್ನ ಪುಡಿ ಮಾಡ್ಕೋಬೇಕು ಫೈನ್ ಪೌಡರ್ ಮಾಡ್ಕೋಬೇಕು ಇವಾಗ ಇದನ್ನು ಜರಡಿ ಆಡ್ಕೋಬೇಕು ಹೇಗೆ ನುಣ್ಣಗೆ ಮಾಡಿದ್ರು ಒಂದು ಸಲ ಜರಡಿ ಆಡ್ಕೊಳ್ಳೋದು ಒಳ್ಳೇದು ನಾನಿಲ್ಲಿ ನೋಡಿ ಈ ಥರ ಜರಡಿಗೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಜರಡಿ ಆಡ್ಕೊಳ್ತಾ ಇದ್ದೀನಿ ಇವಾಗ ನೋಡಿ ಇಷ್ಟು ಇದು ಬಂದಿದೆ ಕಡಲೆ ಮಾತ್ರ ಜರಡಿ ಆಡ್ಕೊಳ್ಳೋದೇ ಒಳ್ಳೇದು ಇದಕ್ಕೆ ನಾಲ್ಕು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ ಕಡಲೆಗೆ ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು ಮೂರು ಇನ್ನೊಂದು ಕಪ್ಪು ನಾಲ್ಕು ಕಪ್ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಅಜ್ಜಾಯಿ ಇದ್ದರೆ ಅದನ್ನು ಕೂಡ ನೀವು ಒಂದು ಟೀ ಸ್ಪೂನ್ ಹಾಕ್ಕೋಬೋದು ಖಾರದ ಪುಡಿ ಎರಡು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿ ಹಾಕ್ಕೊಳ್ಳಿ ನಾನು ಎರಡು ಸ್ಪೂನ್ ಹಾಕಿದ್ದೀನಿ ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು ನಾನು ಪೂರ್ತಿಯಾಗಿ ಒಂದು ಸ್ಪೂನ್ ಹಾಕ್ಕೊಂಡು ಇನ್ನೂ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಕರೆಕ್ಟಾಗಿ ಅರ್ಧ ಕಪ್ಪು ಕಾಯಿಸಿಲ್ಲ ನಾನು ಈ ಎಣ್ಣೆನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಯಾವ ಎಣ್ಣೆ ಬೇಕಾದರೂ ನೀವು ಅಡಿಗೆಗೆ ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದೇ ಎಣ್ಣೆನ ಹಾಕ್ಕೊಳ್ಳಿ ನಾಲ್ಕು ಕಪ್ ಅಕ್ಕಿ ಹಿಟ್ಟು ಒಂದು ಕಪ್ ಕಡಲೆಗೆ ಅರ್ಧ ಕಪ್ಪು ಎಣ್ಣೆ ಕರೆಕ್ಟ್ ಆಗುತ್ತೆ ಕಾಯಿಸೋದನ್ನು ಬೇಡ ಹಾಗೆ ಹಾಕ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಬರುತ್ತೆ ಮೃದುವಾಗಿ ಚಟ್ಲಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ಥರ ಬಿಳಿ ಎಳ್ಳ ಬೇಕಾದರೆ ಕೂಡ ಹಾಕೋಬಹುದು ಇದಕ್ಕೆ ಒಂದೆರಡು ಟೀ ಸ್ಪೂನ್ನಷ್ಟು ಬಿಳಿಯಲ್ಲಿ ಕೂಡ ಹಾಕೋಬಹುದು ನೋಡಿ ಈ ರೀತಿ ಉಂಡೆ ಕಡಿದಾಗ ಆ ರೀತಿ ಉಂಡೆ ಬರಬೇಕದು ಆವಾಗ ಕರೆಕ್ಟ್ ಕರೆಕ್ಟಾಗಿದೆ ಅಂತ ಸಲ ತೋರಿಸ್ತಾ ಇದ್ದೀನಿ ನೋಡಿ ಈ ಥರ ಉಂಡೆ ಮಾಡಿದಾಗ ಈ ತರ ಉಂಡೆ ಬರಬೇಕು ಇಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋಬೇಕಾಗುತ್ತೆ ನೀವು ಆ ಥರ ಉಂಡೆ ಬರಲಿಲ್ಲ ಅಂದರೆ ಇದು ಕರೆಕ್ಟಾಗಿದೆ ಬಿಸಿ ನೀರು ಇದಕ್ಕೆ ನಾನು ಎಣ್ಣೆ ಹಾಕಿದ್ನಲ್ಲ ಅದೇ ಕಪ್ಪಲ್ಲೇ ಬಿಸಿ ನೀರು ಇದ್ದೀನಿ ಬಿಸಿ ನೀರು ಹಾಕೋದ್ರಿಂದ ತುಂಬ ಚಟ್ಲಿ ಬಿಡುವಾಗ ಕಟ್ ಕಟ್ ಆಗೋದಿಲ್ಲ ಆದಷ್ಟು ಕುದಿಯೋ ನೀರು ಹಾಕ್ಕೊಂಡ್ರು ಒಳ್ಳೇದೆ ಹಾಕೊಂಡ್ಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೀರು ಹಾಕೊಂಡಾಗ ಮಾತ್ರ ಬಿಸಿ ಇರುತ್ತೆ ಸ್ವಲ್ಪ ನೋಡಿ ಕಲ್ಸ್ಕೊಳ್ಳಿ ಬಿಸಿ ನೀರು ಹಾಕ್ತೀವಲ್ವ ಅವಾಗ ನೋಡ್ಬಿಟ್ಟು ಕಲಿಸ್ಕೊಳ್ಳಿ ಹೊಸಬ್ರೆಲ್ಲ ಇದ್ರೆ ಕೈ ಸುಟ್ಟು ನೋಡಿಬಿಟ್ಟು ಕಲಿಸ್ಕೊಳ್ಳಿ ಒಂದು ಕಪ್ ನೀರು ಹಾಕಿದ್ದೀನಿ ಇವಾಗ ನಾನು ಆ ಕಪ್ಪಲ್ಲಿ ನೋಡಿ ಎಲ್ಲ ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ ಅದು ಸಾಕಾಗಿಲ್ಲ ಇನ್ನೊಂದು ಕಪ್ಪು ನೀರನ್ನು ತೊಗೊಂಡಿದ್ದೀನಿ ಅದನ್ನು ಕೂಡ ಅರ್ಧ ಅರ್ಧ ಹಾಕ್ಕೊಳ್ತಾ ಇದ್ದೀನಿ ಒಂದೇ ಸಲ ನೀರನ್ನು ಕೂಡ ಜಾಸ್ತಿ ಹಾಕ್ಕೋಬಾರ್ದು ಜಾಸ್ತಿ ಆಗಿಬಿಟ್ರೆ ಪ್ರಮಾಣ ಕೆಟ್ಟೋಗುತ್ತೆ ಆದ್ದರಿಂದ ನಾವು ಹಾಕಿರೋ ಪ್ರಮಾಣ ಕೆಟ್ಟೋಗುತ್ತೆ ಈಗ ನೋಡಿ ಮತ್ತೆ ನೀರನ್ನು ಪೂರ್ತಿಯಾಗಿ ಇನ್ನು ಅರ್ಧ ಕಪ್ಪು ಹಾಕ್ಕೊಂಡೆ ಒಟ್ಟು ಎರಡು ಕಪ್ ನೀರು ಹಾಕಿದ್ದೀನಿ ಇದಕ್ಕೆ ನಾನು ಚಟ್ಲಿ ಕಲಿಸೋದಕ್ಕೆ ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ ಏನಾದರೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಒಂದು ಕಾಲ್ ಭಾಗದಷ್ಟು ನೀರನ್ನ ನೀವು ಹಾಕ್ಕೋಬೋದು ಚಟ್ಲಿಗೆ ಎರಡು ಕಾಲ್ ಕಪ್ಪು ನೀರು ಹಿಡೀತು ಇದು ನನಗೆ ಕರೆಕ್ಟ್ ಆಯ್ತು ಎರಡು ಕಾಲ್ ಕಪ್ಪು ನೀವು ಕಲಸುವಾಗ ಮಾತ್ರ ನೋಡ್ಬಿಟ್ಟು ಕಲ್ಸ್ಕೊಳ್ಳಿ ಚಟ್ಲಿನ ಅದೇ ಮೇಯ್ನು ತುಂಬಾ ತೆಳುವಾಗಿಯೂ ಕಲಿಸ್ಕೋಬಾರ್ದು ತುಂಬಾ ಗಟ್ಟಿಯಾಗಿಯೂ ಕಲ್ಸ್ಕೋಬಾರ್ದು ಗಟ್ಟಿಯಾದ್ರೆ ತುಂಬ ತುಂಡಾಗುತ್ತೆ ಚಟ್ಲಿ ಮಾಡುವಾಗ ತುಂಬಾ ಮೃದುವಾದ್ರೆ ಚಟ್ಲಿ ಮುಳ್ಳಿರುತ್ತಲ್ವಾ ಅದು ಸರಿಯಾಗಿ ಬರೋದಿಲ್ಲ ಇದನ್ನ ಮಾತ್ರ ಚೆನ್ನಾಗಿ ನಾದ್ಬೇಕು ನಾವು ಈ ರೀತಿ ಎಲ್ಲ ಕಲ್ಸ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿ ನಾತ್ಕೋಬೇಕು ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ನಾನು ಇದನ್ನ ನಾದ್ಕೊಂಡಿದ್ದೀನಿ ಒಂದು ಐದು ನಿಮಿಷ ನಾದದ್ರ ಕೂಡ ತುಂಬಾ ಒಳ್ಳೇದು ಚಟ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಮೇನ್ ಟಿಪ್ಸ್ ಇದರಲ್ಲಿ ಚಟ್ಲಿ ಮಾಡೋದ್ರಲ್ಲಿ ಇದು ನೋಡಿ ಇಷ್ಟು ಸ್ಮೂತ್ ಆಗಿ ನಾನು ಇದನ್ನ ಕಲಿಸ್ಕೊಂಡಿದ್ದೀನಿ ಕರೆಕ್ಟ್ ಆಗಿದೆ ಈ ಹದಕ್ಕೆ ಕಲ್ಸ್ಕೊಳ್ಳಿ ಚಟ್ಲಿನ ನೋಡಿ ಚಟ್ಲಿ ಹೊರಳು ಈ ರೀತಿ ಇದೆ ನನ್ನ ಹತ್ರ ನೋಡಿ ಇದು ಕೆಳಭಾಗ ಅದು ಇದಕ್ಕೆ ನಾನು ಇವಾಗ ಬಿಲ್ಲೆ ಹಾಕ್ಕೊಳ್ತೀನಿ ಸ್ಟಾರ್ ಟೈಪ್ ಬಿಲ್ಲೆ ಹಾಕ್ಕೊಳ್ತೇನೆ ಚಕ್ಲಿ ಮಾಡೋದಕ್ಕೆ ಉಪಯೋಗಿಸ್ತೀವಲ್ವಾ ಆ ಥರ ಸ್ಟಾರ್ ಟೈಪ್ ಹಾಕ್ಕೊಂಡ್ರೆ ಚಕ್ಲಿ ಚೆನ್ನಾಗಿ ಬರುತ್ತೆ ಈಗ ಮೇಲ್ಗಡೆ ನೋಡಿ ಈ ಥರ ತಿರುತ್ತಾ ಹೋದರೆ ಅದು ಮೇಲ್ಗಡೆಗೆ ಪೂರ್ತಿ ತೆಗಿಬೋದು ಇದನ್ನು ಆ ರೀತಿ ತಿರುಗಿಬಿಟ್ಟು ಪೂರ್ತಿ ಇದು ಮಾಡ್ಕೋಬೇಕು ಹಿಟ್ಟನ್ನು ಸ್ವಲ್ಪ ತಗೊಂಡಿದ್ದೀನಿ ಈ ಥರ ಉದ್ದ ಶೇಪ್ ಮಾಡ್ಕೋಬೇಕು ಚಟ್ಲಿ ಹೊರಳೊಳಗೆ ಹಾಕ್ಬೇಕಲ್ವಾ ಆದ್ದರಿಂದ ಈ ಥರ ಮಾಡಿಬಿಟ್ಟು ಇಟ್ಕೋಬೇಕು ಚಟ್ಲಿ ಹೊರಳಿಗೆ ನೋಡಿ ಎಣ್ಣೆ ಸವ್ಕೊಳ್ತಾ ಇದ್ದೀನಿ ಒಳಭಾಗ ಎಲ್ಲ ಪೂರ್ತಿಯಾಗಿ ಕ್ಲೀನಾಗಿ ಈ ರೀತಿ ಎಣ್ಣೆ ಸವರ್ಕೋಬೇಕು ಅಂಟೋದಿಲ್ಲ ಚಟ್ಲಿ ಹಿಟ್ಟು ಆವಾಗ ಹೊರಳಿಗೆ ಅಂಟೋದಿಲ್ಲ ಆದ್ದರಿಂದ ಆ ರೀತಿ ಹಚ್ಕೊಂಡಿದ್ದೀನಿ ಇವಾಗ ನೋಡಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಬೇಕು ಕ್ಲೀನಾಗಿ ಈ ಥರ ಪ್ರೆಸ್ ಮಾಡಬೇಕು ಎಲ್ಲೂ ಗ್ಯಾಪ್ ಇರಬಾರ್ದು ಆ ಥರ ಈ ರೀತಿ ಪ್ರೆಸ್ ಮಾಡಿದ್ರೆ ಆಯಿತು ಕ್ಲೀನಾಗಿ ಪ್ರೆಸ್ ಮಾಡಿಬಿಟ್ಟು ಕ್ಯಾಪ್ ಮೇಲ್ಗಡೆದು ಹಾಕಿದ್ರೆ ಆಯ್ತು ಒಂದೊಂದು ಒಂದೊಂದರ ಚಟ್ಲಿ ಹೊರಳಿರುತ್ತೆ ಚಟ್ಲಿನ ಬಟರ್ ಪೇಪರ್ ಮೇಲೆ ಬಿಡ್ತೀನಿ ನಾನು ಇವಾಗ ಚಟ್ಲಿ ಬಿಡೋಣ ಆಲಕ್ ಭಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಎಣ್ಣೆ ಕವರ್ ಕೂಡ ಈ ರೀತಿ ಮಾಡ್ಕೋಬೋದು ಎಣ್ಣೆ ಕವರ್ನ ಅಲ್ಲದೆ ಇದ್ರೆ ಯಾವ್ದಾದ್ರು ಪ್ಲಾಸ್ಟಿಕ್ ಹಾಳೆ ಕೂಡ ನೀವು ಈ ರೀತಿಯಾಗಿ ಮಾಡ್ಕೋಬೋದು ನೋಡಿ ನಾನು ಚಟ್ಲಿ ಬಿಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಚಟ್ಲಿ ಬಿಸಿನೀರ್ ಹಾಕಿ ಕಲಸಿರ್ತೀವಲ್ವಾ ತುಂಬ ಜಿಗುಟಾಗಿ ಚೆನ್ನಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಎಷ್ಟು ಅಗ್ಲ ಬೇಕಾದರೂ ನೀವು ಬಿಟ್ಕೋಬೋದು ಈ ರೀತಿ ಪೇಪರ್ ಮೇಲೆ ಬಿಡೋದ್ರಿಂದ ತುಂಬ ಈಸಿಯಾಗಿ ಚಕ್ಲಿನ ನಾವು ಎಣ್ಣೆ ಒಳಗೆ ಬಿಡಬಹುದು ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ ನಾನು ಎಲ್ಲ ಚಕ್ಲಿನೂ ಈ ರೀತಿಯಾಗಿ ಬಿಟ್ಕೊಳ್ತಾ ಇದ್ದೀನಿ ಪೇಪರ್ ಮೇಲೆ ತುಂಬ ಈಸಿಯಾಗಿ ಮಾಡ್ಕೋಬಹುದು ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಮಾಡ್ತಾ ಹೋದ್ರೆ ಚೆನ್ನಾಗಿ ಬರುತ್ತೆ ನೋಡಿ ಎಷ್ಟು ಅಗಲವಾಗಿ ಎಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಚಕ್ಲಿ ಬಿಟ್ಟ ಮೇಲೆ ಆ ರೀತಿ ಪ್ರೆಸ್ ಮಾಡಬೇಕು ಸೈಡ್ಗಳನ್ನ ಪ್ರೆಸ್ ಮಾಡಬೇಕು ಬಿಟ್ಕೊಳ್ಳೋದಿಲ್ಲ ಎಣ್ಣೆಲಿ ಅಂದ್ಬಿಟ್ಟು ಇನ್ನೂ ಒಂದು ಚಕ್ಲಿ ಆ ರೀತಿನೇ ಬಿಟ್ಕೊಂಡಿದ್ದೀನಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಾತ್ರ ಕೊನೇನ ಪ್ರೆಸ್ ಮಾಡಬೇಕು ಫಸ್ಟ್ ಮತ್ತೆ ಕೊನೆಯಲ್ಲಿ ನಾವು ಪ್ರೆಸ್ ಮಾಡಬೇಕು ಕರಿಯೋ ಜಾಲಿ ಇರುತ್ತಲ್ವಾ ಇದನ್ನ ತಗೋಬೇಕು ಉಲ್ಟಾ ಮಾಡ್ಕೋಬೇಕು ಈ ತರ ನೋಡಿ ಈ ರೀತಿ ತಿರುವಿ ಹಾಕ್ಕೋಬೇಕು ಟೀಸಿಯಾಗಿ ಬಂದುಬಿಡುತ್ತೆ ತುಂಬ ಸುಲಭವಾಗಿ ಎಣ್ಣೆ ಒಳಗೆ ಇದನ್ನು ಬಿಡ್ಬೋದು ಯಾವುದೇ ಪ್ರಾಬ್ಲಮ್ ಇರೋಲ್ಲ ಚಟ್ಲಿ ಹಾಳಾಯಿತು ಅನ್ನೋ ಮಾತೇ ಇಲ್ಲ ಎಣ್ಣೆ ಕಾಯೋಕೆ ಇಟ್ಟಿದ್ದೆ ನೋಡಿ ಸಿಮ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹಿಟ್ಟು ಹಾಕಿದ್ದೀನಿ ಎಣ್ಣೆ ಕಾಯ್ದಿದೆ ನೋಡಿ ಎಣ್ಣೆ ಕಾಯ್ದ ನಂತರ ನಾನು ಚಟ್ಲಿಗಳ್ನ ಸುಲಭವಾಗಿ ಇದ್ದೀನಿ ನೋಡಿ ಫಸ್ಟು ಬಿಡುವಾಗ ಸ್ವಲ್ಪ ಜಾಲರಿಗೆ ನೀವು ಎಣ್ಣೆ ಸವರ್ಕೊಳ್ಳಿ ಆಮೇಲೆ ಏನು ಬೇಕಾಗಲ್ಲ ಯಾಕೆಂದರೆ ಎಣ್ಣೆ ಒಳಗೆ ಜಾಲರಿನ ನಾವು ಆಡಿಸ್ತೀವಲ್ವ ಆದ್ದರಿಂದ ಬೇಕಾಗಲ್ಲ ನೋಡಿ ಚಟ್ಲಿ ಬೇಯ್ತಾ ಇದೆ ಫಸ್ಟು ಬೇಯುವಾಗ ಈ ಥರ ಗುಳ್ಳೆ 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 ಬರುತ್ತೆ ಜಾಸ್ತಿ ಕ್ರಮೇಣ ಅದು ಕಡಿಮೆ ಆಗ್ತಾ ಹೋಗುತ್ತೆ ಹಾಗೆ ನೋಡಿ ಈಗ ಸ್ವಲ್ಪ ಇನ್ನು ಸ್ವಲ್ಪ ಕಡಿಮೆ ಆಗಿದೆ ಮೊದಲಿಗೆ ನೀವು ಯಾವುದೇ ಕಾರಣಕ್ಕೂ ಜಾಲರಿನ ಅದರೊಳಗೆ ಹಾಕಬಾರ್ದು ನೀವು ಚಟ್ಲಿ ಬಿಡ್ತೀರಲ್ವಾ ಆವಾಗ ಸ್ವಲ್ಪ ಹೊತ್ತು ಆದಮೇಲೆ ಈ ರೀತಿ ಸ್ವಲ್ಪ ನಾನು ಅದು ಒಂದಕ್ಕೊಂದು ಹತ್ತಿರ ಇತ್ತಲ್ವ ಒಂದ್ ಚೂರು ದೂರ ಮಾಡಿದೆ ಅಷ್ಟೆ ಅದನ್ನ ನೋಡಿ ಈ ಥರ ಮಾಡ್ಕೊಂಡ್ರಾಯ್ತು ಇಲ್ದಿದ್ರೆ ನಿಮ್ಗಿದೆಲ್ಲ ಕಷ್ಟ ಅಂದ್ರೆ ಹಾಗೆ ಬಿಟ್ಬಿಡಿ ಹಾಗೆ ಬೇಯುತ್ತೆ ಕ್ಲೀನಾಗಿ ಚಕ್ಲಿ ನೋಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಕಡಿಮೆ ಆಯ್ತು ಕುದಿಯೋದು ಆ ಗುಳ್ಳೆ ಗುಳ್ಳೆ ಎಲ್ಲ ಕಡಿಮೆ ಆಯ್ತು ಇವಾಗ ಕ್ಲೀನಾಗಿ ಬೆಂದಿದೆ ಕಾಣ್ತಾ ಇದೆ ನೋಡಿ ಚಕ್ಲಿ ಬೆಂದಿರೋದು ಇಷ್ಟ ಸಾಕು ಬೇಕಿದ್ರೆ ತಿರು ಹಾಕ್ಕೊಳ್ಳಿ ಇಲ್ಲ ಅಂದರೆ ಇಷ್ಟೇ ಸಾಕು ಚೆನ್ನಾಗಿ ಬೆಂದಿದೆ ತಿರುವೆ ಹಾಕೋದೇ ಬೇಡ ಅಷ್ಟು ಚೆನ್ನಾಗಿ ಬೆಂದಿರುತ್ತೆ ಚಟ್ಲಿ ಈಗ ಇನ್ನೊಂದು ಸಲ ನೋಡಿ ನೋಡಿ ತಿರು ಹಾಕ್ಕೊಳ್ಳೋದಾದರೆ ಬೇಕಿದ್ರೆ ಒಂದು ಸಲ ಈ ರೀತಿಯಾಗಿ ತಿರು ಹಾಕೋಬೋದು ಬೇಕು ಅಂದರೆ ಈ ಥರ ಇನ್ನೊಂದು ಸಲ ಬಿಟ್ಟಿದ್ದೆ ಅದನ್ನು ಕೂಡ ನಾನು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಚಕ್ಲಿ ಹೊಗೆ ಆಡೋ ಥರ ಎಣ್ಣೆನ ತುಂಬ ಕಾಯಿಸಿಬಿಟ್ಟು ಅದಕ್ಕೆ ಚಟ್ಲಿ ಬಿಟ್ಟರೆ ಚಟ್ಲಿ ಕಪ್ಪಾಗಿಬಿಡುತ್ತೆ ಕರೆಕ್ಟಾಗಿ ಎಣ್ಣೆ ಹದವಾಗಿ ಕಾಯಿಸಿ ಚೆನ್ನಾಗಿ ಕಾಯ್ದಿದೆಯಾ ನೋಡಿಕೊಂಡು ಆಮೇಲೆ ಬಿಡಬೇಕು ನೋಡಿ ಚಕ್ಲಿ ಎಷ್ಟು ಮೃದುವಾಗಿದೆ ಅಂತ ನಿಮಗೆಲ್ಲ ಈ ಚಕ್ಲಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತವಾಗಿ ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು